ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HAMSA news. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ನಡೆದ ಕೃಷಿ ಮತ್ತು ತೋಟಗಾರಿಕಾ ಮೇಳದಲ್ಲಿ ಕೃಷಿ ಸಂಶೋಧನಾ ಕೇಂದ್ರದಿಂದ ಪ್ರದರ್ಶಿಸಲ್ಪಟ್ಟ ಭತ್ತ, ಬಾಳೆ ಹಾಗೂ ಅಕ್ಕಿಯ ಪ್ರದರ್ಶನ. ನೂರಾರು ಜಾತಿಯ ಭತ್ತದ ತಳಿಗಳು, ನೂರಾರು ಜಾತಿಯ ಅಕ್ಕಿಯ ಪ್ರದರ್ಶನವನ್ನ ಇಲ್ಲಿ ಏರ್ಪಡಿಸಲಾಗಿತ್ತು. ಏಲಟಿಗೆ ಗಿಡ್ಡ, ನಿಂಟಾನ್, ಕೆಂಪಕ್ಕಿ ಸೇರಿದಂತೆ ಹಲವು ಬಗೆಯ ಭತ್ತದ ತಳಿಗಳನ್ನ ನೀವಿಲ್ಲಿ ನೋಡ್ತೀರಿ. ಇನ್ನೂ ನೋಡಿರದ ವಿಶೇಷ ತಳಿಯ ಭತ್ತಗಳನ್ನ ನೀವಿಲ್ಲಿ ನೋಡಬಹುದು. ಈ ವಿಡಿಯೋದ ಕೊನೆಯಲ್ಲಿ ಬಾಳೆಗೊನೆ ಹಾಗೂ ವಿಶೇಷ ತಳಿಯ ಅಕ್ಕಿಯನ್ನ ನಾವು ತೋರಿಸಲಿಕ್ಕಿದ್ದೇವೆ. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ಪ್ರದರ್ಶನದ ಎದುರು ಭಾಗದಲ್ಲಿ ನೀವು ಚಂದದ ಒಂದು ರಂಗೋಲಿಯನ್ನ ನೋಡ್ತೀರಿ. ಇವೆಲ್ಲ ನವಧಾನ್ಯಗಳು ಮತ್ತು ಕಬ್ಬು, ವಿಶೇಷ ತರಕಾರಿಗಳಿಂದ ಮಾಡಿದ್ದು. ಇಲ್ಲಿರುವ ಪ್ರತಿಯೊಂದು ಪಾಟ್ನಲ್ಲಿ ನೀವು ಭತ್ತ ಮತ್ತು ಅಕ್ಕಿಯನ್ನ ನೋಡ್ತೀರಿ. ಬಹಳಷ್ಟು ಬಗೆಯ ಭತ್ತಗಳಿದಾವೆ ಇಲ್ಲಿ.
ಕೆಂಪು ದೊಡ್ಡಿಗೆ ಅಕ್ಕಿ, ಕೆಂಪು ದೊಡ್ಡಿಗೆ ಅಕ್ಕಿ.
ನವಣೆ, ಸಾವೆ, ಸಜ್ಜೆ ಸೇರಿದಂತೆ ಹಲವು ವಿಧದ ನವಧಾನ್ಯಗಳ ಪರಿಚಯಗಳ ಒಂದು ಬೋರ್ಡ್ ಕೂಡ ಇಲ್ಲಿ ಕಾಣಬಹುದು. ಜೇನು ಸಾಕಣೆ, ಜೇನು ಪೆಟ್ಟಿಗೆ, ಜೇನು ತೆಗೆಯುವಂತಹ ಒಂದು ಉಪಕರಣದ ಒಂದು ಪ್ರದರ್ಶನ ಕೂಡ ಇಲ್ಲಿ ಇತ್ತು.